ಅಲ್ಲಿ ಜವಾಬ್ದಾರಿ ಇರೋರು ಕೂತಿಲ್ಲ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಏನು ಕೆ ಪಿ ಎಸ್ ಸಿ ಕನ್ನಡದ ಮಾಧ್ಯಮದಲ್ಲಿ ಓದಿಕೊಂಡು ಕನ್ನಡದಲ್ಲಿ ಪರೀಕ್ಷೆ ಬರೆದಂಥ ಎಪ್ಪತ್ತಾರು ಸಾವಿರ ಮಕ್ಕಳಿಗೆ ಏನು ಅನ್ಯಾಯ ಮಾಡಿದೆ, ಆ ಅನ್ಯಾಯವನ್ನು ಸರಿಪಡಿಸ್ಬೇಕು ಅಂತ ಹೇಳಿ ಸುಮಾರು ಎರಡು ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದರೂ ಸಹ ರಾಜ್ಯ ಸರ್ಕಾರ ಇವತ್ತವರೆಗೂ ಆ ಕಡೆ ಗಮನ ಹರಿಸದೆ ಇವತ್ತಿಗೂ ಆ ಮಕ್ಕಳು ಬೀದಿಯಲ್ಲಿ ನಿಲ್ಲುವ ರೀತಿಯಲ್ಲಿ ನಡ್ಕೊಳ್ಳೋದಿದೆಯಲ್ಲ, ಅದು ಜವಾಬ್ದಾರಿತವಾದಂಥ ಒಂದು ಸರ್ಕಾರ, ಜವಾಬ್ದಾರಿತವಾಗಿ ನಡ್ಕೋಬೇಕಾದಂಥ ಸರ್ಕಾರ. ಆದ್ರೆ ನಮಗೆ ಏನೂ ಅದರ ಪರಿಯೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ಳೋದಿದೆಯಲ್ಲ, ಅದು ಭಾರಿ ಕಷ್ಟ ಆಗ್ತಾಯಿದೆ. ಅದಕ್ಕಾಗಿ ಇವತ್ತು ಏನು ವಿಧಾನಸಭೆಯ ಅಧಿವೇಶನ ನಡೀತಾ ಇದೆ, ಈ ಸಂದರ್ಭಕ್ಕಾದರೂ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಚ ಮಾತಾಡ್ತಾರೆ ಅನ್ನುವ ನಂಬಿಕೆಯಿಂದಾಗಿ ನಾವು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿಗಳಿಗೆ ನಾನು ಮೂರು ಬಾರಿ ಭೇಟಿ ಮಾಡಿ ಕೆ ಪಿ ಎಸ್ ಸಿಯ ಭ್ರಷ್ಟಾಚಾರ ಮತ್ತು ದುರಾಡಳಿತದ ಬಗ್ಗೆ ಅವರು ಮನವರಿಕೆ ಮಾಡಿಕೊಟ್ಟಿದ್ರೂ ಸಹ ಮುಖ್ಯಮಂತ್ರಿಗಳು ಇವತ್ತವರೆಗೂ ಮಾತಾಡಿಲ್ಲ. ಹಾಗಾಗಿ ಮೊನ್ನೆ ವಿಧಾನ ಪರಿಷತ್ತಲ್ಲಿ ಎಚ್ ಕೆ ಪಾಟೀಲ್ರೇ ಹೇಳಿದಂಥದ್ದು ಇವತ್ತು ಸಿದ್ದರಾಮಯ್ಯನವ್ರು ಮಾತಾಡ್ತಾರೆ ಅಂತೇಳಿ ಅವರ ಮಾತಿಗೋಸ್ಕರ ಕಾಯ್ತಾ ಇದ್ದೀನಿ ನಾನು. ಮುಂದಿನ ದಿನಗಳಲ್ಲಿ ಭಾರೀ ಸ್ವರೂಪದ ಹೋರಾಟಕ್ಕೆ ನಾವು ಮುಂದೆ ಹಾಕ್ತೀವಿ. ಯಾಕೆಂದರೆ ಇಲ್ಲಿವರೆಗೂ ಕಾನೂನು ಕೈಗೆತ್ಕೋಬಾರ್ದು ಅಂತ ಹೇಳಿ ಸಂವಿಧಾನಬದ್ಧವಾದಂಥ ಚಳುವಳಿಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಅಂಥ ಚಳುವಳಿಗೆ ಬೆಲೆ ಸಿಗದೇ ಇಲ್ಲ ಆದಾಗ ನಾವು ನಮ್ಮ ಹೋರಾಟವನ್ನು, ಹೋರಾಟದ ಹಾದಿಯಲ್ಲಿ ಕ್ರಾಂತಿ ಮತ್ತು ಶಾಂತಿ ಅಂತ ಏನು ಹೇಳ್ತೀವಿ, ಶಾಂತಿಯುತವಾದಂಥ ಹೋರಾಟಕ್ಕೆ ಬೆಲೆ ಸಿಗ್ತಾದಾಗ ಕ್ರಾಂತಿ ರೂಪದ ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ. ನೋಡೋಣ, ಅದಿನ್ನೂ ನಮಗೆ ಅಷ್ಟು ನಮ್ಮ ಅರಿವಿಗೆ ಬಂದಿಲ್ಲ. ಬಹುಶಃ ಈ ಥರ ಎಲ್ಲ ಮೌನ ವಹಿಸಿದಾಗ ಜನರಲ್ಲಿ ಒಂದು ಅನುಮಾನ ಕಾಡ್ತಾ ಇದೆ, ಇದರ ಭ್ರಷ್ಟಾಚಾರದ ಒಳಗಡೆ ಏನಾದರೂ ಸರ್ಕಾರ ಇದೆಯಾ ಅನ್ನೋದು ಅನುಮಾನ ಕಾಡ್ತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲೆಲ್ಲ ಹೊರಗಡೆ ಬರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.